ನಮ್ಮ ಪ್ರಾರ್ಥನಾ ಜೀವಿತವನ್ನು ಬಲಪಡಿಸಿಕೊಳ್ಳಲು ಕೆಲವೊಂದು ಮುಖ್ಯ ಅಂಶಗಳು. ಮೊದಲನೇದಾಗಿ ABC ಎಂಬ ರೂಲ್ಸನ್ನು ತೆಗೆದುಕೊಳ್ಳೋಣ. ಎ ಅಂದರೆ ಆಸ್ಕ್, ಅಂದರೆ ನಾವು ಪ್ರಾರ್ಥನೆ ಮಾಡುವಾಗ ಕೆಲವೊಂದು ನಿರ್ದಿಷ್ಟ ವಿಷಯಗಳನ್ನು ಇಟ್ಟುಕೊಂಡು ಪ್ರಾರ್ಥನೆ ಮಾಡಬೇಕು ಅಥವಾ ಕೆಲವೊಂದು ನಿರ್ದಿಷ್ಟ ವಿಷಯಗಳನ್ನು ಕೇಳಿಕೊಳ್ಳಬೇಕು. ನಾವು ಪ್ರಾರ್ಥನೆಯಲ್ಲಿ ಕೇಳುವ ವಿಷಯದ ಬಗ್ಗೆ ಒಂದು ನಿರ್ದಿಷ್ಟವಾದ ನಿಶ್ಚಲತೆ ನಮಗೆ ಇರಬೇಕು. ಎರಡನೇದಾಗಿ ಬಿ. ಬಿ ಅಂದರೆ ಬಿಲೀವ್, ಅಂದರೆ ದೇವರು ನಮಗೋಸ್ಕರ ಮಾಡಿದ ಎಲ್ಲ ವಾಗ್ದಾನಗಳನ್ನು ನೆರವೇರಿಸುತ್ತಾನೆ ಹಾಗೂ ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ ಎಂಬ ಬಲವಾದ ನಂಬಿಕೆ ನಮ್ಮಲ್ಲಿರಬೇಕು. ಮೂರನೇದಾಗಿ ಸಿ. ಸಿ ಅಂದರೆ ಕ್ಲೈಮ್, ಅಂದರೆ ನಮಗೆ ಕೊಟ್ಟಿರುವ ಎಲ್ಲ ವಾಗ್ದಾನಗಳನ್ನು ಪದೇ ಪದೇ ಹೇಳಿ ದೇವರಿಂದ ಪಡೆದುಕೊಳ್ಳಬೇಕು. ದೇವರು ತನ್ನ ಮಕ್ಕಳಿಗಾಗಿಯೇ ಸತ್ಯವೇದದಲ್ಲಿ ಅನೇಕ ವಾಗ್ದಾನಗಳನ್ನು ಮಾಡಿದ್ದಾನೆ. ಆ ವಾಗ್ದಾನಗಳನ್ನು ಹಿಡಿದು ನೀವು ಪ್ರಾರ್ಥಿಸುವಾಗ ಖಂಡಿತವಾಗಿ ಅದನ್ನು ನೆರವೇರಿಸುತ್ತಾನೆ. ಇದರ ಜೊತೆಯಲ್ಲಿ ಇನ್ನೂ ಕೆಲವು ಸಲಹೆಗಳು. ಮೊದಲನೇದಾಗಿ, ನಾವು ಪ್ರಾರ್ಥನೆಯನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲೇ ಮಾಡಬೇಕು. ಇದು ಅನೇಕರಿಗೆ ಗೊತ್ತಿದೆ. ಆದರೂ ಆ ನಾಮದ ಬಲವನ್ನು ಅರಿತವರಾಗಿ ನಾವು ಪ್ರಾರ್ಥಿಸುವಾಗ ಖಂಡಿತವಾಗಿ ನಾವು ಮಹಿಮೆಯಾದ ಅದ್ಭುತವನ್ನು ಕಾಣಲು ಸಾಧ್ಯ. ಅದನ್ನು ಬಾಯಿಪಾಠದಂತೆ ಅಲ್ಲ, ಆ ನಾಮದ ಶಕ್ತಿಯನ್ನು ನೀವು ಅರಿತಿರಬೇಕು. ಹೇಗೆ ದಾವೀದನು ದೇವರ ನಾಮವನ್ನು ಉಪಯೋಗಿಸಿದನೋ ಹಾಗೆಯೇ ನಾವು ಕ್ರಿಸ್ತನ ಬಲವಾದ ನಾಮವನ್ನು ಉಪಯೋಗಿಸಬೇಕು. ಪ್ರಾರ್ಥನೆಗೆಂದೇ ಒಂದು ಸಮಯವನ್ನು ಹಾಗೂ ಒಂದು ಸ್ಥಳವನ್ನು ನಿಗದಿಪಡಿಸಿಕೊಳ್ಳಿ. ನಿಮಗೆ ಗೊತ್ತಿದ್ದು ನಿಮಗೆ ಬಿಡಲಾಗುತ್ತಿಲ್ಲದ ಪಾಪವನ್ನು ದೇವರಿಗೆ ಮೊದಲು ಅರಿಕೆ ಮಾಡಿ. ಯಾರನ್ನಾದರೂ ಕ್ಷಮಿಸಬೇಕಾಗಿದ್ದರೆ ಮೊದಲು ಅವರನ್ನು ಕ್ಷಮಿಸಿ. ದೇವರ ಚಿತ್ತಕ್ಕೆ ನಿಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥಿಸಿ. ಹಾಗೆಯೇ ದೇವರ ಚಿತ್ತ ನಿಮ್ಮ ಜೀವಿತದಲ್ಲಿ ನೆರವೇರುವಂತೆ ಪ್ರಾರ್ಥಿಸಿ. ಎಲ್ಲಕ್ಕಿಂತ ಮುಖ್ಯವಾಗಿ ದೇವರ ಬಳಿಯಲ್ಲಿ ಕೊಡು ಎಂಬ ಲಿಸ್ಟನ್ನು ನೀವು ತೆಗೆದುಕೊಂಡು ಹೋಗಬೇಡಿ. ಬದಲಾಗಿ ಒಬ್ಬ ತಂದೆಯ ಬಳಿಯಲ್ಲಿ ಒಂದು ಮಗು ಹೇಗೆ ಮಾತನಾಡುತ್ತದೋ ಹಾಗೆಯೇ ದೇವರ ಬಳಿಗೆ ಬನ್ನಿ, ಮಾತನಾಡಿ. ಯಾಕಂದರೆ ದೇವರು ಸಹ ನಿಮ್ಮ ಸಾಂಗತ್ಯವನ್ನು ಇಷ್ಟಪಡ್ತಾನೆ. ಕೊನೆಯದಾಗಿ, ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸುವುದನ್ನು ಮರೆಯಬೇಡಿ.